ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಗುರುವಾರದ ದಿನ ನಾನು ಯಾವ ರೀತಿ ದೇವ್ರ ಮನೆಯನ್ನು ರೆಡಿ ಮಾಡ್ಕೋತೀನಿ ರಾಯರ ಪೂಜೆ ಮಾಡೋದಕ್ಕೆ. ಅಂದರೆ ಮನೆಯಲ್ಲಿ ಒಂದು ವಾರ ಮಾಡಬೇಕೆಂದ್ರೆ ಯಾವ ರೀತಿ ರೆಡಿ ಮಾಡ್ಕೋತೀವಿ ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ನಾನು ಮಾಡೋದು ಮೊದಲಿಗೆ ದೇವ್ರದ್ದು ಯಾವ ಯಾವ ಸಾಮಗ್ರಿಗಳನ್ನ ಬೆಳ್ಕೋಬೇಕು ಅದನ್ನೆಲ್ಲ ಸಿಂಕಲ್ಲಿ ಮಾಡ್ಕೊಬಿಡ್ತೀನಿ. ದೇವ್ರ ಮನೆ ಟೈಲ್ಸು ನೆಲ ಎಲ್ಲ ನೀಟಾಗಿ ಒರೆಸ್ಕೋತೀನಿ. ಫೋಟೋಗಳನ್ನೂ ಒರೆಸ್ಕೋತೀನಿ. ಅಂದರೆ 15 ದಿನಕ್ಕೆ ಒಂದು ಸಾರಿ. ಜಾಸ್ತಿ ನೀರನ್ನು ಹಾಕೋದ್ರಿಂದ ಫೋಟೋಗಳು ಬೇಗ ಹಾಳಾಗ್ಬಿಡುತ್ತೆ. ಫಸ್ಟು ವಾರ ವಾರನೂ ತೇವ ಮಾಡಿ ಒರೆಸ್ತಾ ಇದ್ದೆ, ಬಟ್ ಈ ರೀಸನಿಂದ ಇವಾಗ 15 ದಿನಕ್ಕೆ ಒಂದು ಸಾರಿ ಫೋಟೋಗಳನ್ನ ಒರೆಸ್ಬಿಟ್ಟು ಹಣೆಗೆ ಇಕ್ತೀನಿ. ಈ ವಿಗ್ರಹಗಳನ್ನು ವಾರಕ್ಕೆ ಒಂದು ಸಾರಿ, ಅಂದರೆ ಫಸ್ಟೆಲ್ಲ ಗುರುವಾರ ಶನಿವಾರ ಆ ಥರ ಅದನ್ನು ಬೆಳ್ಕೊಂಡು ಕ್ಲೀನ್ ಮಾಡ್ಕೋತಿದ್ದೆ. ಆದರೆ ಈ ಒಂದು ರಾಯರ ವ್ರತವನ್ನು ಶುರು ಮಾಡಿದ್ಮೇಲೆ ಗುರುವಾರ ಎಲ್ಲ ದೇವ್ರ ಪಾತ್ರೆಗಳು ಎಲ್ಲವನ್ನು ಬೆಳ್ಕೊಂಡು ಈ ಥರ ರೆಡಿ ಮಾಡ್ಕೋತೀನಿ. ಮೊದಲಿಗೆ ಹುಣಸೆಹಣ್ಣು ಹಾಕಿ ಹುಳಿ ಹಾಕೋತೀನಿ, ನಂತರದಲ್ಲಿ ಸೋಪ್ ಹಾಕಿ ಇಲ್ಲ ಲಿಕ್ವಿಡ್ ಹಾಕಿ ನೀಟಾಗಿ ಬೆಳ್ಕೊಂಡು ತೊಳ್ಕೊತೀನಿ. ಅದೆಲ್ಲ ತೇವದ ಬಟ್ಟೆಯಲ್ಲಿ ತೇವ ಇರುತ್ತಲ್ವ, ಎಲ್ಲ ನೀಟಾಗಿ ಒರೆಸ್ಕೋಬೇಕು. ದೇವ್ರ ಮನೇಲಿ ನೆಲ ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಟಿದ್ದೀನಿ, ದೇವ್ರುಗಳು ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಟಿದ್ದೀನಿ. ಅದು ಯಾವುದಕ್ಕೂ ಬೇರೆದಕ್ಕೆ ಬಳಸೋದಿಲ್ಲ. ಮೊದಲಿಗೆ ಒಂದು ಬಿಂದಿಗೆಯಲ್ಲಿ ನೀರು ಹಾಕ್ತೀನಿ. ಇದು ಬಂದು ತಾಮ್ರದ ಬಿಂದಿಗೆ, ತುಂಬ ಒಳ್ಳೆಯದು. ಇದಕ್ಕೆ ಸ್ವಲ್ಪ ತುಳಸಿ ಹಾಕಿ ಇಡ್ತೀನಿ. ಯಾಕಂದರೆ ಪಂಚಪಾತ್ರೆ ಉದ್ರಣೆಗೂ ನೀರು ಹಾಕಿರ್ತೀನಲ್ವ, ಅದು ದಿನ ತೀರ್ಥ ತಗೊಂಡು ಹಾಗೆ ಬೇರೆ ಎಲ್ಲದಕ್ಕೂ ಬಳಸಿದಾಗ ಖಾಲಿ ಆಗತ್ತಲ್ವ, ಆವಾಗ ಮಡಿ ನೀರು ಅಂತ ಸಿಗೋದು ಅಂತ ಅಂದ್ಬಿಟ್ಟು ಆ ಒಂದು ಬಿಂದಿಗೆಯಲ್ಲಿ ಇಟ್ಕೊಂಡಿದ್ದೀನಿ. ಈ ಇವತ್ತಿನ ದಿನ ಹೊಸ್ದಾಗಿ ತೊಟ್ಲು ಅಂತ ಅಂದ್ಬಿಟ್ಟು ಇದನ್ನು ತಂದಿದ್ವಿ. ಇದಕ್ಕೆ ವಿಗ್ರಹಗಳನ್ನು ಇಟ್ಕೊಳ್ಳೋಣ ಅಂದ್ಬಿಟ್ಟು ಇಡ್ತಾಯಿದ್ದೀವಿ. ವಿಗ್ರಹಗಳನ್ನ ಇಡಬೇಕಾದ್ರೆ ಕೆಲವರು ತಟ್ಟೆಯಲ್ಲಿಡ್ತಾರೆ, ಬರೀ ಖಾಲಿ ತಟ್ಟೆಯಲ್ಲಿ. ಆ ಥರ ಇಡಬೇಡಿ, ತುಂಬಿದ ಅಕ್ಕಿಯಲ್ಲಿ ಇಡಬೇಕು ಯಾವುದೇ ನೀವು ದೇವರ ವಿಗ್ರಹವನ್ನು ಇಟ್ಕೊಂಡ್ರೆ. ತಾಮ್ರದ್ದು ಹಾಗೆ ಲೋಹದ್ದು ವಿಗ್ರಹಗಳು ಮೊದಲಿತ್ತು. ಸೊ ಇತ್ತೀಚಿನ ಒಂದು ದಿನಗಳಲ್ಲಿ ನಾನು ಎಲ್ಲ ಬೆಳ್ಳಿ ಐಟಮ್ ತಗೊಂಡಿದ್ದೀನಿ. ವಿಗ್ರಹಗಳು ತುಂಬ ಇಷ್ಟ ನನಗೆ. ನಮ್ಮ ಮನೇಲಿರೋ ಅಂಥದ್ದು ಒಂದು ಬೆಣ್ಣೆ ಕೃಷ್ಣ, ಗಣಪತಿ ಮುಖ್ಯವಾಗಿ ಇರೋ ಅಂಥದ್ದು, ನಂತರದಲ್ಲಿ ಸತ್ಯನಾರಾಯಣ, 2 ಗೋವುಗಳು, ಒಂದು ಲಕ್ಷ್ಮೀ, ಇದು ಯಂತ್ರ, ಲಕ್ಷ್ಮೀ ಯಂತ್ರ. ಸೊ ಹಾಗೆ ಒಂದು ಗೋಮಾತೆ, ಗೋಮತಿ ಚಕ್ರ, ಇದಿಷ್ಟನ್ನು ಇಟ್ಟು ನಾನು ಪೂಜೆ ಮಾಡ್ತೀನಿ. ಸೊ ಎಲ್ಲವನ್ನು ತಟ್ಟೆಯಲ್ಲೇ ಇಟ್ಟು ಪೂಜೆ ಮಾಡ್ತಿದ್ದೆ, ನೀವು ನೋಡಿರೋರಾದರೆ ಗೊತ್ತಾಗತ್ತೆ. ಇವಾಗ ತೊಟ್ಲಲ್ಲಿ ಇಡೋಣ, ಹಾಡೆಲ್ಲ ಹೇಳ್ತೀನಲ್ಲ ಅಂದ್ಬಿಟ್ಟು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತೀನಿ. ಆಮೇಲೆ ಇದಕ್ಕೆ ಬಿಳಿ ನಾಮ ಬರುತ್ತಲ್ವ, ಅದನ್ನು ಕಲಿಸ್ಬಿಟ್ಟು ಅದರಲ್ಲಿ ನಾವು ನಾಮವನ್ನು ಹಾಕಿ ಕುಂಕುಮದಲ್ಲಿ ಹಣೆಗಿಕ್ತೀವಿ. ಒಬ್ಬೊಬ್ಬರು ಅರಿಶಿನ ಕುಂಕುಮ ಇಕ್ತಾರೆ. ನಿಮಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ನೀವು ಇಕ್ಕೊಳ್ಳಿ. ನಾವು ಇಡೋ ಅಂಥದ್ದು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತೀವಿ, ದೇವ್ರಿಗೆಲ್ಲ ನಾಮ, ಬಿಳಿ ನಾಮ ಹಾಗೆ ಕುಂಕುಮ ಇಡ್ತೀವಿ. ಕೆಲವರು ದೇವ್ರಿಗೆ ಅರಿಶಿನ ಕುಂಕುಮ ಇಕ್ತಾರೆ, ಹೊಸ್ಲಿಗೆಲ್ಲ ಬಿಳಿ ನಾಮ ಮತ್ತು ಕೆಂಪುದು ಕುಂಕುಮವನ್ನು ಇಡ್ತಾರೆ. ಅದು ಅವ್ರವ್ರ ಇಚ್ಛೆ. ತುಂಬ ಪೇಷನ್ಸಿಂದ ಭಕ್ತಿಯಿಂದ ಮಾಡಬೇಕಾಗತ್ತೆ. ಇದೆಲ್ಲ ಮಾಡಬೇಕಿದ್ರೆ ದೇವ್ರ ಸಾಂಗ್ ಹಾಕ್ಕೊಂಡು ಮಾಡ್ತಾಯಿರ್ತೀನಿ. ಹಾಗೆ ನನ್ನ ಪದ್ಧತಿ ಏನು ಅಂತ ಅಂದರೆ, ಆಲ್ಮೋಸ್ಟ್ ಯಾವುದಕ್ಕೂ ನಾವು ಮಡಿ ಮಾಡೋದಕ್ಕೆ ಆಗಲ್ಲ ಅಂದಾಗ ದೇವ್ರ ಮನೆ ಅಳತೆಗಾದರೂ ಮಡಿಯನ್ನು ಮಾಡಬೇಕು. ಈ ದೇಹವೇ ಮಡಿಯಲ್ಲ, ಆದರೆ ನಮ್ಮ ಮನಸ್ಸಿಗೆ ಒಪ್ಪೋ ಥರ ಮಡಿನಾದರೂ ಮಾಡಬೇಕಲ್ವ ಅನ್ನೋದೇ ನನ್ನ ಉದ್ದೇಶ. ಹಾಗೆ ಕುಂಕುಮ ಎಲ್ಲ ಇಕ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಕುಂಕುಮ ಎಲ್ಲ ಇಕ್ಕಿ ದೀಪಕ್ಕೆಲ್ಲ ಎಣ್ಣೆ ಹಾಕಿ ಬತ್ತಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಆದಷ್ಟು 12 ಗಂಟೆ ಒಳಗಡೆನೆ ಈ ವಾರದ ಪೂಜೆಯನ್ನು ಮಾಡಿಬಿಡ್ತೀವಿ. ಬೇರೆ ದಿನ ಆದರೆ ಬೇಗ ಪೂಜೆ ಮಾಡಿ. ಅಕಸ್ಮಾತು ಹಬ್ಬಗಳಲ್ಲಿ ಅಂದರೆ 12 ಗಂಟೆ ಮೇಲೆ ಆದರೂ ನಡೆಯುತ್ತೆ. ಇಲ್ಲ ಮಾಮೂಲಿ ದಿನ ಅಂದರೆ 12 ಗಂಟೆ ಒಳಗೆ ಮಾಡಿ. ಉರಿ ಉರಿ ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬೇಡಿ. ಟೈಮ್ ಆಯಿತು ಅಂತ ಅಂದ್ರೂ ಸಂಜೆ ಮೇಲೆ ಪೂಜೆಯನ್ನು ಮಾಡ್ಕೊಳ್ಳಿ. ಮೊದಲೆಲ್ಲ ನಾನು ಹೇಳಿದ ರೀತಿ ಶುಕ್ರವಾರ ಎಲ್ಲ ತೊಳೆದು ಬೆಳಗ್ಗೆ ಪೂಜೆ ಮಾಡ್ತಾಯಿದ್ದೆ. ಕೆಲವರಂತಾರೆ ಶುಕ್ರವಾರ ತೊಳಿಬಾರ್ದು, ಬೆಳಗಬಾರ್ದು, ಲಕ್ಷ್ಮಿ ಬಿಟ್ಟೋಗತ್ತೆ ಅಂತ. ಇನ್ನು ಕೆಲವ್ರು ಅಂತಾರೆ ವಾರಕ್ಕೊಂದ್ಸತಿ ಏನಕ್ಕೆ ದೇವ್ರನ್ನ ತೊಳಿತೀರಾ, ಹಬ್ಬ ಹುಣ್ಣಿಮೆಗಳಿಗೆ ತೊಳ್ಕೊಳ್ಳಿ, ಕೊಳೆ ಆದಾಗ ತೊಳ್ಕೊಳ್ಳಿ ಅಂತಾರೆ. ಬಟ್ ನಾವು ದಿನ ಸ್ನಾನ ಮಾಡ್ತೀವಿ, ದಿನ ಊಟ ತಿಂತೀವಿ, ಅದೇ ರೀತಿ ದೇವ್ರಿಗೆ ದಿನ ನೈವೇದ್ಯ ಇಟ್ಟರೂ ತಪ್ಪಿಲ್ಲ, ದಿನ ಅಭಿಷೇಕ ಸ್ನಾನ ಮಾಡಿಸಿದ್ರು ತಪ್ಪಿಲ್ಲ. ಆದಷ್ಟು ನಮ್ಮ ಕೈಲಿ ಯಾವ ರೀತಿ ಆಗುತ್ತೆ ಆ ರೀತಿ ಮಾಡೋ ಅಂಥದ್ದು. ಎಲ್ಲ ರೆಡಿ ಮಾಡಿಕೊಂಡು ಕೊನೆಯದಾಗಿ ಪುಟ್ಟದಾಗಿ ರಂಗೋಲಿಯನ್ನು ಬಿಟ್ಕೋತಾ ಇದ್ದೀನಿ ಒಳಗಡೆ. ಅದ್ರ ಆಮೇಲೆ ಒಂಚೂರು ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಹೂ ಹಾಕೋದು. ಇವಾಗ ನಮ್ಮ ಮನೆಯವರು ಹೂನಾರ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ರಾಯರಿಗೆ ಒಂದು, ರಾಮರಿಗೆ ಒಂದು ಅಂತ ತಂದು ಪೋಣಿಸಿದ್ದಾರೆ. ಪನ್ನೀರ್ ಗುಲಾಬಿ ಅಂತ ಬರುತ್ತಲ್ವ, ಎಷ್ಟು ಚೆನ್ನಾಗಿರೋದು ಗೊತ್ತಾ? ನಾವು ಎಲ್ಲಿಂದನೂ ಹೂವು ತಗೊಬಂದ್ರೂ ದೇವ್ರ ಮನೆಯಲ್ಲಿ ತುಳಸಿ ಹಾಕಿರುವ ಒಂದು ಮಡಿ ನೀರನ್ನು ಇದಕ್ಕೆ ಪ್ರೋಕ್ಷಣೆಯನ್ನು ಮಾಡಿ ಹಾಕೋ ಅಂಥದ್ದು ಅಲ್ವಾ? ಹೂವು ಯಾರು ಕಟ್ಟಿರ್ತಾರೋ, ಎಲ್ಲೆಲ್ಲಿರುತ್ತೋ, ಹೆಂಗಿರುತ್ತೋ, ಅದಕ್ಕೆ ಸ್ವಲ್ಪ ಮಡಿಯನ್ನು ಮಾಡಿ ನಮ್ಮ ಒಂದು ಇದಕ್ಕೆ ಅದನ್ನು ತಗೊಂಡು ಪುಟ್ ಪುಟಾಣಿ ದಳಗಳನ್ನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತೊಟ್ಲಲ್ಲಿ ದೇವ್ರನ್ನ ಇಟ್ಟಿರೋದಕ್ಕೆ ಒಂಥರ ಚೆಂದ ಕಾಣಿಸ್ತಾ ಇತ್ತು, ಒಂಥರ ಖುಷಿ ಆಗ್ತಾಯಿತ್ತು. ಸೊ ದೇವ್ರಿಗೆ ನಿಮ್ಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಅನಿಸುತ್ತೆ ಆ ರೀತಿ ಅಲಂಕಾರವನ್ನು ಮಾಡಿಕೊಡಿ. ಒಂದು ಇಡಬೇಕಾ, ಅಥವಾ ಒಂದು ತುಳಸಿ ದಳವನ್ನು ಇಡಬೇಕಾ, ಅಥವಾ ಹೂವಿನ ಹಾರವನ್ನು ಹಾಕಬೇಕಾ, ಯಾವುದಿಟ್ಟರು ಮನಸ್ಸಲ್ಲಿ ಭಕ್ತಿ ಅನ್ನೋದು ಇರಲಿ. ರಾಯರಿಗೆ ಒಂದು ಬಟ್ಲಲ್ಲಿ ಸಪ್ರೇಟು ತೀರ್ಥವನ್ನು ಇಟ್ಟಿದ್ದೀನಿ, ಅದು ಮೃತ್ತಿಕೆಯನ್ನು ಹಾಕೋದಕ್ಕೆ. ನಂತರದಲ್ಲಿ ಒಂದು ಕಪ್ಪು ಹಾಲನ್ನು ಇಟ್ಟಿದ್ದೀನಿ, ಹಸಿ ಹಾಲು. ದೇವರಿಗೆ ಹಾಲು ಇಡಬೇಕಾದ್ರೆ ಕಾಯಿಸಿಡಬೇಡಿ, ಹಸಿಯದನ್ನು ಇಡಿ. ದಿನನಿತ್ಯ ನೀವು ಪ್ರಸಾದ ಮಾಡೋದಕ್ಕೆ ಆಗೋದಿಲ್ಲ ಅಂದರೆ ಒಂದೊಂದು ಹಣ್ಣನ್ನು ಇಡಿ, ಇಲ್ಲ ಸಕ್ಕರೆ ಇಡಿ, ಇಲ್ಲ ಅವಲಕ್ಕಿ ಕಲಸಿಡಿ, ಎಲ್ಲ ನೈವೇದ್ಯ ಮಾಡಿಡಿ. ವಾರಕ್ಕೊಂದ್ಸತಿ ಪೂಜೆ ಅಂದರೆ ವಿಶೇಷ ದಿನಗಳಲ್ಲಿ ಅಂದರೆ ವಾರ ಮಾಡ್ತೀವಿ ಅಂದಾಗ ಏನಾದರೂ ಸಜ್ಜಿಗೆ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಆ ಥರ ಮಾಡಿಡಿ. ಎಲ್ಲ ಅಲಂಕಾರ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಈ ದೀಪದ ಜ್ಯೋತಿ ಬಗ್ಗೆ ಹೇಳೋದಕ್ಕೆ ಬಂದರೆ ಸಣ್ಣ ಉರಿಯಲ್ಲಿ ಉರಿಬೇಕು, ಅತಿ ದಪ್ಪುರಿಯಲ್ಲಿ ಉರಿಬಾರ್ದಂತೆ. ಯಾಕಂದರೆ ನಮ್ಮ ಮನೆ ಯಾವ ರೀತಿ ಬೆಳಗತ್ತೆ ಆ ರೀತಿ ಅದು ಉರಿತಾ ಇರುತ್ತೆ ಅಂತ ಅರ್ಥ. ಸೊ ನನಗೆ ಗೊತ್ತಿರುವಷ್ಟು ಹೇಳ್ತಾ ಇದ್ದೀನಿ. ಹಾಗೆ ದಪ್ಪ ಉರಿತಾ ಇದ್ದರೆ ಅದನ್ನು ಸಣ್ಣ ಮಾಡ್ಕೊಳ್ಳಿ, ಆದಷ್ಟು ದಪ್ಪವನ್ನು ಉರಿಸ್ಬೇಡಿ. ಸೊ ಈ ದೀಪ ನೋಡಬಹುದು, ಒಂದು ಸಣ್ಣ ಒಂದು ದೊಡ್ಡ ಉರಿತಾ ಇದೆ. ಸೊ ಎರಡನ್ನೂ ಒಂದು ಲೆವೆಲ್ಗೆ ನಾನು ಆಮೇಲೆ ಅದನ್ನು ಸಣ್ಣ ಮಾಡಿಕೊಂಡೆ. ಆಮೇಲೆ ಮಂತ್ರ ಹೇಳಿ ಮೊದಲು ಗಣಪತಿಗೆ ಪೂಜೆ, ನಂತರದಲ್ಲಿ ರಾಮರಿಗೆ ಪೂಜೆ, ಆಮೇಲೆ ಕೃಷ್ಣ, ಆಮೇಲೆ ರಾಯರು, ವೆಂಕಟರಮಣ ಸ್ವಾಮಿ, ಆಂಜನೇಯ, ಆ ಥರ ನಾನು ಪ್ರತಿನಿತ್ಯ ಪೂಜೆ ಮಾಡೋ ಅಂಥದ್ದು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ವಿಶೇಷ ಪೂಜೆ, ನಮಸ್ಕಾರ ಎಲ್ಲವನ್ನು ಮಾಡಿ, ಹಾಗೆ ತೂಗಿರೆ ರಾಯರ ಒಂದು ಹಾಡು ಹೇಳಿ, ಇದು ತೂಗೋದಕ್ಕೆ ಜೋಕಾಲಿ ಇತ್ತಲ್ವ, ಒಂಥರ ಖುಷಿ ನನಗೆ. ಅದೆಲ್ಲ ಹೇಳ್ಬಿಟ್ಟು ಹಾಗೆ ಇವಾಗ ಮೃತ್ತಿಕೆ ರೆಡಿ ಮಾಡ್ತಾಯಿದ್ದೀನಿ. ಮೃತ್ತಿಕೆಗೆ ತೀರ್ಥಕ್ಕೆ ಸ್ವಲ್ಪ ಮೃತ್ತಿಕೆ ಹಾಕಿ ಅದನ್ನು ಸೇವಿಸೋ ಅಂಥದ್ದು. ಹಾಗೆ ಅಕ್ಷತೆಯನ್ನು 2 ಕಾಳು ತಲೆ ಮೇಲೆ, ಇನ್ನು 2 ಕಾಳು ನುಂಗ ಅಂಥದ್ದು, ದೇಹದ ಒಳಗಡೆ ಸೇರಲಿ, ಒಳ್ಳೆಯದಾಗತ್ತೆ. ಸೊ ಪ್ರತಿನಿತ್ಯ ಮಾಡ್ಕೊಂಡು ಬನ್ನಿ. ನಾನು ಮಾಡೋ ಅಂಥದ್ದೇ ನಿಮ್ಗಿಲ್ಲಿ ತೋರಿಸ್ತಾ ಇದ್ದೀನಿ, ಎಕ್ಸ್ಟ್ರಾ ತೋರಿಸ್ತಾ ಇಲ್ಲ ಅಥವಾ ನೀವು ಮಾಡಿ ಅಂತ ಬೆಂಬಲ ಕೊಡ್ತಾ ಇಲ್ಲ. ಒಳ್ಳೇದಾಗೋದಾದರೆ ದೇವ್ರನ್ನ ಹಿಡಿಬೇಕು, ಜನಗಳನ್ನು ಅಲ್ಲ ಅಲ್ವಾ. ಸೊ ಇದನ್ನು ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿಟ್ಕೋಬೇಕು, ಬಟ್ ಸಿಗ್ತಾ ಇಲ್ಲ ನಂಗೆ ಟೈಮು ತಗೊಬರೋದಕ್ಕೂ ಅಥವಾ ಮನೇಲಿಲ್ಲ, ಆದ್ದರಿಂದ ಈ ಥರ ಇಟ್ಟಿದ್ದೀನಿ. ಆಮೇಲೆ ರಾಮನಾಮವನ್ನು ಬರೀತೀನಿ ದಿನ ಒಂದೊಂದು ಪೇಜು. ಇದ್ರ ಜೊತೆಗೆ ಹನುಮಾನ್ ಚಾಲೀಸು, ನಿಮ್ಗೆ ಯಾವ್ಯಾವ ದೇವರ ಹಾಡುಗಳು ಗೊತ್ತು, ಇದನ್ನು ವಾರಕ್ಕೊಂದ್ಸತಿನಾದರೂ ಹೇಳಿ ದೇವರನ್ನು ಕೊಂಡಾಡಿ, ಹಾಡನ್ನು ಹೇಳಿ ಆನಂದ ಪಡಿ. ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗೋದು ಗೊತ್ತಾ? ಅದು ಮಾಡಿರೋರಿಗೆ ಗೊತ್ತು ನಿಜವಾಗ್ಲೂ. ಒಂಥರ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಒಂಥರ ತೇಲೋಗ್ತಾ ಇರ್ತೀವಿ. ಸೊ ಊಟ ಮೇಲೆ ಗಮನ ಇರಲ್ಲ. ಸೊ ಈ ರೀತಿ ನನ್ನ ಒಂದು ವಾರದ ಒಂದು ದಿನ ಇದ್ದೇ ಇರುತ್ತೆ. ಇದಾಗಿತ್ತು ಗುರುವಾರದ ಪೂಜೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಹಾಗೆ ಈ ಒಂದು ವಿಡಿಯೋದಿಂದ ನಿಮಗೊಂದು ವಿಷಯ ಏನಾದರೂ ಗೊತ್ತಾಗಿದ್ದರೆ ನನ್ನ ಕಡೆಯಿಂದ ಯಾವ ವಿಷಯ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ವಿಡಿಯೋ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಯಾರಿಗೆ ಈ ವಿಡಿಯೋನ ಶೇರ್ ಮಾಡಬೇಕು, ದೇವ್ರ ಬಗ್ಗೆ ತಿಳ್ಕೊಬೇಕು ಅಂತ ಕುತೂಹಲಕರವಾಗಿ ಕೇಳ್ತಾ ಇರ್ತಾರಲ್ವ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಜೈ ಶ್ರೀರಾಮ್, ಜೈ ಆಂಜನೇಯ.